ಇವಾಗ ರ್ಯಾಪಿಡ್ ಫೈರ್ ಥರ ಆಟ ಆಡೋಣ. ಸೀರಿಯಲ್ ಚೆನ್ನಾಗಿ ಮೂಡ್ ಬರ್ತಾ ಇದೆ ಆ್ಯಕ್ಚುಲಿ, ಇನ್ನೂ ಚೆನ್ನಾಗಾಗಲಿ ಅಂತ ಆಶಿಸ್ತೀನಿ.
ಎಸ್,
ಈಗ ಪಟ್ ಅಂತ ಹೇಳಿಬಿಟ್ಟು ಆನ್ಸರ್ ಮಾಡಬೇಕು, ಬಟ್ ಏನಂತ ಅಂದರೆ ಮಾತಾಡೋ ಹಂಗಿಲ್ಲ ಕೈಯಲ್ಲಿ.
ಹಾಂ,
ಓಕೆ, ನೀವಾ ಇವರ ಅಂತ ಹೇಳ್ಬಿಟ್ಟು.
ನಾನಾ ಇವರ ಅಂತನಾ? ಓಕೆ. ಹಾಂ,
ಓಕೆನಾ? ಸ್ಟಾರ್ಟ್ ಮಾಡೋಣ? Okay, let's start. ತುಂಬ ಫುಡ್ಡಿ ಯಾರು? ಓಕೆ, ನೀವು ಅವ್ರಿಗೆ ಅವ್ರ ಫುಡಿನಾ?
ಇಲ್ಲ, ಯಾರು ನಾನು ತಿಂತೀನಾ? ಈ ಬರೀ ಅವ್ರು ಸುಳ್ಳೇ ಹೇಳ್ತಾರಪ್ಪ.
ಬರೀ ಸುಳ್ಳಲ್ಲ, ನಾನು ಅಷ್ಟು ಸೆಟ್ಟಲ್ಲಿ ಅಷ್ಟು ತಿನ್ನಲ್ಲ, ನೀವು ತಿಂತಾ ಇರ್ತೀರ.
ಓಕೆ, ಅಲ್ಲಿಗೆ ಇಬ್ಬರು ಫುಡ್ಡಿ ಅಂತ ನೆನೆ.
ಹಾಂ,
ಮಾತು ಜಾಸ್ತಿ?
ಇವರೇ, ಖಂಡಿತ ಇವರೇ.
ಓಕೆ, ಅವ್ರು ಒಪ್ಕೋತಾ ಇದ್ದಾರೆ.
ಹ್ಞೂ
ಕೋಪ ಜಾಸ್ತಿ?
ಹ್ಞೂ ಕೋಪ ಏನಿಲ್ಲ.
ಇಬ್ಬರಿಗೂ ಇಲ್ಲ. ಓಕೆ, ಸೋಮಾರಿ ಯಾರು?
ಸೆಟ್ಟಲ್ಲ,
ಲೇಸಿ ಲೇಸಿ ಎಲ್ಲ ಎಲ್ಲ ಕಡೆ ರಿಯಲ್ ಲೈಫಲ್ಲಿ ಸೆಟ್ಟಲ್ಲ
ಇಲ್ಲ ಇಲ್ಲ,
ರಿಯಲ್ ಲೈಫಲ್ಲಿ ಅಂದರೆ ನಾನೇ.
ಲೇಸಿ. ಓಕೆ, ಬಟ್ ಹಂಗೆ ಅನ್ಸಲ್ಲ, ತುಂಬ ಆ್ಯಕ್ಟಿವ್ ಇದೆ ಬಂದಾಗಿಂದ ಜೋಶಲ್ಲಿ.
ಹೌದು,
ಓಕೆ, ಕಾಸ್ಟ್ಯೂಮ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡೋದು ಯಾರು?
Ladies actually.
ಇವರು ಹೆಂಗೆ ತರ್ತಾರೆ ಗೊತ್ತಾ?
ನಮ್ದು 2 ನಿಮಿಷದಲ್ಲಿ ಆಗುತ್ತೆ, ನೀವು ಸೀರೆ ಸೆಲೆಕ್ಟ್ ಮಾಡಿ ಅದೆಲ್ಲ ರೆಡಿ ಆಗಕ್ಕೆ ಲೇಟ್ ಆಗುತ್ತೆ.
ತಡೀರಿ ತಡೀರಿ, ಅಲ್ಲ ಅಲ್ಲ ಅಲ್ಲ, ಇವರು ತಡೀರಿ ಒಂದು ನಿಮಿಷ. ಇವ್ರು ಸೂಟ್ ಕೇಸ್ ತರ್ತಾರಲ್ವಾ, ಇದರಲ್ಲಿ ಇಲ್ಲಿ ಕಾಸ್ಟ್ಯೂಮ್ ಇಟ್ಟರೆ ಒಂದು ಜಿಪ್ ಇರುತ್ತೆ, ಆ ಜಿಪ್ಪಲ್ಲಿ ಬರೀ ಶೂ, ಬರೀ ಒಂದೇ ಬಾಕ್ಸ್ ಶೂ, ಆ ಶೂ ಮಾತ್ರ ಅಲ್ಲಿ
ಹ್ಞೂ ಓಕೆ,
ಇಲ್ಲ ಇಲ್ಲ, ನನಗೆ ಆ್ಯಕ್ಚುಲಿ
ಇಟ್ಟಿರ್ತಾರೆ.
ಹ್ಞೂ
ಫ್ರೀಯಾಗಿರ್ಬೇಕು ಜಾಗ, ಬಟ್ಟೆಗಳು ಇಟ್ಕೊಳ್ಳೋಕ್ಕಾಗಲಿ ಅಥವಾ ಏನಾದರೂ ಸುಮ್ಮನೆ ಗಜಿಬಿಜಿ ಆದರೆ ನನಗೆ ಇಷ್ಟ ಆಗಲ್ಲ.
ಹ್ಞೂ ಹ್ಞೂ
ಸೊ ಅದಕ್ಕೆ ದೊಡ್ಡ ಸೂಟ್ ಕೇಸ್ ಇದೆ, ಅದಕ್ಕೆ ಹೇಳ್ತಿದ್ದಾರೆ ಅಷ್ಟೇ.
ಅದ್ರ ಶೂ ಮಾತ್ರ ಇರುತ್ತೆ.
ಶೂ ಮಾತ್ರ ಅಲ್ಲಿ ಇರಬೇಕು, ಬೇರೆ ಇನ್ಯಾವುದೂ ಇರಲ್ಲ ಅಲ್ಲಿ.
ಹಾಂ,
ಆ ಜಿಪ್ ತೆಗೆದ್ರೆ ಬರೀ ಆ ಶೂ ಒಂದೇ.
ಓಕೆ, ಅಲ್ಲಿಗೆ ಇಂಪಾರ್ಟೆನ್ಸ್ ಕೊಡೋದು ಅವರೇ ಅಂತ ಆಯಿತು.
ಇವರೇ ಇವರೇ.
ನೆಕ್ಸ್ಟ್, ಮೇಕಪ್ಗೆ ಜಾಸ್ತಿ ಟೈಮ್ ತಗೊಳ್ಳೋದು ಅಂದರೆ ನೀ ತುಂಬ
ಆಬ್ವಿಯಸ್ಲಿ.
ಅದಕ್ಕೆ ಲೇಟ್ ಆಯ್ತಾ ಇವಾಗ ಬರೋದು?
ಹೌದು
ಹ್ಞೂ
ಓಕೆ, ಇನ್ನೇನು ಹುಡುಗರ್ದು ಎಂತ ಇರುತ್ತೆ
ಹೌದು,
ಹಾಂ
ಮೇಕಪ್, ನಮ್ಮದೆಲ್ಲ ಜಸ್ಟ್ ನಿಮಗೆ ಏನು ಬೇಸ್ ಹಾಕಿದ್ರೆ ಮುಗ್ದೋಯ್ತು.
ಸುಮ್ಮನೆ ಬೇಸ್ ಹಾಕೊಂಡ್ರೆ ಬರ್ತಾರೆ ಅಷ್ಟೇ.
ನಮಗೆಲ್ಲ I ಮೇಕಪ್ಪೇ ಹಾಫ್ ಆನ್ ಅವರ್ ರೆಡಿ ಆಗುತ್ತೆ ಅದೆಲ್ಲ.
ಹಾಂ,
ಅರ್ಥ ಮಾಡ್ಕೊಂಡಿದ್ರ ನೀವು?
ಯಾ, ನಾವು ಹೆಣ್ಮಕ್ಳಲ್ಲ, ಗೊತ್ತಾಗುತ್ತೆ. ಎಸ್, ನೆಕ್ಸ್ಟ್, ತುಂಬ ಕಂಜೂಸ್ ಯಾರು ಇಬ್ಬರಲ್ಲಿ?
ಕಂಜೂಸ್ ಅಂತ ಏನಿಲ್ಲ,
ಇಲ್ಲ,
ಇಬ್ರು
ಓಕೆ, ಇಬ್ಬರು ಇಲ್ಲ, ಇಬ್ಬರು ಧಾರಾಳವಾಗಿ ದುಡ್ಡನ್ನು ನೀರು ಥರ ಖರ್ಚು ಮಾಡ್ತಾರೆ.
ಧಾರಾಳ ಮನಸ್ಸು
ಹಿಂಗೆ ಹೋಗ್ತಾ ಇರುತ್ತೆ.
ಇನ್ನು ಸೆಟ್ಟಿಗೆ ಲೇಟಾಗಿ ಬರೋದು ಯಾವಾಗಲೂ ಅಲ್ಲ, ಒಟ್ಟು ಲೇಟು, ಸ್ವಲ್ಪ ಲೇಟಾಗಿ ಬರ್ತಾರಪ್ಪ ಸೆಟ್ಗೆ.
ಒಂದೊಂದ್ಸರಿ ನಾನೇ.
ಇವರೇ.
ಓಕೆ,
ಇವ್ರು ಆನ್ ಟೈಮ್.
ಜಲ್ದಿ ಇರ್ತೀನಿ ಆ್ಯಕ್ಚುಲಿ ನಾನು.
ಸೆಟ್ಟಲ್ಲಿ ನಿದ್ದೆ? ಹೌದಾ?
ಹಾಂ,
ಅದೇ ಇವತ್ತು ಬಂದಿದ್ರಲ್ಲ.
ಇಲ್ಲಿಗೂ ಅಷ್ಟೇ, ಇವಾಗ ಬೇಗ.
ನೋಡಿ ಇವತ್ತೇ ಪ್ರೂಫ್ ಇದೆ ನಿಮಗೆ.
ಹಾಂ, ಓಕೆ. ಇನ್ನು ಸೆಟ್ಟಲ್ಲಿ ನಿದ್ದೆ ಯಾರೂ ಮಾಡಲ್ಲ ಅಂತ ಹೇಳಿದ್ರಿ. ಓದೋ ಹವ್ಯಾಸ, ಬುಕ್ ಓದೋ ಹವ್ಯಾಸ, ಪೇಪರ್ ಬುಕ್ ಅಥವಾ ಮೊಬೈಲಲ್ಲಿ ಇಲ್ಲ.
ನನಗಂತೂ ಖಂಡಿತ ಇಲ್ಲ.
ವಚನ್ ಅವ್ರಿಗೆ ನೀವು ಓದಿ ತಿಳ್ಕೊಳ್ಳಲ್ಲ, ಕೇಳಿ ಅನುಭವಸ್ಥರನ್ನ ಕೇಳಿ.
ಇಲ್ಲ ಇಲ್ಲ, ನಾನು ಇಲ್ಲ ಇಲ್ಲ ಓದ್ತೀನಿ, ಬಟ್ ನನಗೆ ಅದಕ್ಕಂತಾನೆ ಒಂದು ಮೂಡ್ ಬೇಕು.
ಹಾಂ,
ಮಲ್ಗೋಕ್ಕಿಂತ ಮುಂಚೆ ಓದ್ತೀನಿ ಅಷ್ಟೆ.
ನಿದ್ದೆ ಬರಲಿ ಅಂತನಾ?
ನಿದ್ದೆ ಬರಲಿ ಅಂತ ಅಲ್ಲ, ಬುಕ್ ಬಗ್ಗೆ.
ಯಾಕಂದರೆ ನಾವೆಲ್ಲ ಕಾಲೇಜ್ ಡೇಸಲ್ಲಿ ನಿದ್ದೆ ಬರಲಿಲ್ಲ ಅಂದಾಗ ಬುಕ್ ಹಿಡ್ಕೊಂಡು ಓದೋದು ಮಲಗೋ ಟೈಮಲ್ಲಿ ಹಾಗೆ. ಓಕೆ, ಮಲಗೋ ಟೈಮಲ್ಲಿ ಓದ್ಬಿಟ್ಟು ಮಲಗೋ ಥರ ಹವ್ಯಾಸ.
ಎಸ್,
ಓಕೆ, ಇನ್ನು ತುಂಬ ನಗೋದು ಯಾರು ಅಂದರೆ, ಎಲ್ಲ ಸಿಚುವೇಶನ್ ಏನೇ ಕಷ್ಟ ಬಂದ್ರೂ ಕೂಡ, ಯಾರೋ ಬೈದರೂ ಕೂಡ, ಕೆಲವೊಮ್ಮೆ ಬೈದಾಗಲೂ ಕೂಡ ನಕ್ಬಿಡ್ತೀವಿ, ಅಥವಾ ಆ ಥರ ಕ್ಯಾರೆಕ್ಟರ್ ತುಂಬ ನಗೋದು.
ಮೇ ಬಿ ಇವರೇ.
ಹೌದಾ?
ಹೌದು, ಇವಾಗ ಏನಾದ್ರು ಸೀರಿಯಸ್
ಓ
ಯಾವಾಗಲೂ ಮಜಾ ಮಾಡ್ತಾರೆ.
ಸಿಚುವೇಶನ್ ನಡೀತಿದ್ರು ನಗು ಬಂದ್ಬಿಡುತ್ತೆ ನನಗೆ.
ಹಾಂ,
ಸೂಪರ್. ಅಲ್ಲ, ಇಂಥವ್ರು ಇರ್ಬೇಕು ಸೆಟ್ಟಲ್ಲಿ, ಎಲ್ಲ ಚೆನ್ನಾಗಿರುತ್ತೆ. ಯಾರು ಬೈದ್ರೂ ನಾವು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ, ಓಕೆ ಫೈನ್ ಅಂತ ಹೇಳಿ.
ಬಟ್ ಒಂದೊಂದ್ಸರಿ ಬೈದ್ರೆ ಅಳು ಬಂದ್ಬಿಡುತ್ತೆ ನನಗೆ.
ಓ, ಅಳೋದು ಬೇಗ ಬರುತ್ತೆ, ನಗೋದು.
ಹೌದು, ಅಳುನೂ ಬೇಗ ಬರುತ್ತೆ, ನಗುನೂ ಬೇಗ ಬಂದ್ಬಿಡುತ್ತೆ.
ಓಕೆ, ಇವಾಗ ಡೈರೆಕ್ಟರ್ ಏನೋ ಹೇಳ್ತಾ ಇರ್ತಾರೆ, ತುಂಬ ಇಂಪಾರ್ಟೆಂಟ್ ಸೀನ್ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ, ಒಂದೇ ಟೇಕಲ್ಲಿ ತೊಗೋಬೇಕು ಅಂತ ಹೇಳ್ಬಿಟ್ಟು. ಆದರೂ ಕೂಡ ನೀವು ನಿಮ್ಮ ಜ್ಞಾನ ಬೇರೆ ಎಲ್ಲೋ ಇರುತ್ತೆ, ಆಬ್ಸೆಂಟ್ ಮೈಂಡ್. ಯಾರು ಆ ಥರ?
ಇಲ್ಲ ಅನಿಸುತ್ತೆ, ಇಲ್ಲ.
ಯಾರೂ ಇಲ್ಲ.
ಹೇಳುವಾಗ ಕೇಳಿಸ್ಕೊತಾ ಇರ್ತೀನಿ.
ಆವಾಗಲೇ ಬಟ್ ಹೇಳಿದ್ರಿ ನೀವು, ಕೆಲವೊಮ್ಮೆ ನಾನು ಕೇಳಿಸ್ಕೊಂಡಿಲ್ಲ ಅಂದರೆ ರೀಟೇಕ್ ತಗೋತೀನಿ,
ಅಂದರೆ ಏನಂದರೆ ಅವ್ರು ಹೇಳಿದ್ರು ನನಗೆ ಒಂದೊಂದ್ಸರಿ ಅರ್ಥ ಆಗ್ಬಿಡಲ್ಲ, ಅರ್ಥ ಆಗಲ್ಲ.
ಅರ್ಥ ಆಗದೇ ಇದ್ದರೆ.
ಕರೆಕ್ಟ್.
ಓಕೆ
ಆವಾಗ ತಗೋತೀನಿ.
ಓಕೆ, ರ್ಯಾಪಿಡ್ ಫೈರ್ ಇದು ಸಾಕು. ಈಗ ಒಂದು ಸೆಂಟೆನ್ಸಲ್ಲಿ ಆನ್ಸರ್ ಮಾಡಬೇಕು, ಫ್ರ್ಯಾಂಕಾಗಿ ಆನ್ಸರ್ ಮಾಡಬೇಕು, ಸುಳ್ಳು ಹೇಳೋ ಹಂಗಿಲ್ಲ. ಓಕೆನಾ? Yes, let start. Food ಮೆನುಲಿ ಎಷ್ಟು ಪ್ರೈಸ್ ಇದೆ ಫುಡ್ಗೆ ನೋಡ್ಬಿಟ್ಟು ಆರ್ಡ್ರ್ ಮಾಡೋದು ಯಾರು?
ನಾನು ಮಾಡ್ತೀನಿ.
ನಾನು ಮಾಡ್ತೀನಿ.
ಓಕೆ, ಜಾಸ್ತಿ ಪ್ರೈಸ್ ಇದ್ದರೆ ಬೇಡಪ್ಪ ಇಷ್ಟೊಂದು ಕೊಟ್ಟು ತಿನ್ಬೇಕಾ?
ಹೌದು ಹೌದು,
ಹಾಂ,
ಓಕೆ, ಹೌದು, ದುಡ್ಡಿಗೆ ಬೆಲೆ ಕೊಡಬೇಕು, ಯಾಕಂದರೆ ದುಡಿಯೋರಿಗೆ ದುಡ್ಡಿನ ಬೆಲೆ ಗೊತ್ತಿರುತ್ತೆ.
ಹೌದು, ಖಂಡಿತ.
ಎಸ್, ನೆಕ್ಸ್ಟು ಈಗ ಬ್ರ್ಯಾಂಡೆಡ್ಗೆ ತುಂಬ ಜನ ಅಟ್ರ್ಯಾಕ್ಟ್ ಆಗ್ತಾರೆ. ಈಗ ಕೆಲವ್ರು ಹೇಗೆ ಅಂತಂದರೆ ಬ್ರ್ಯಾಂಡೆಡ್ ಅದೇನೇ ಈ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಒಂದು ಕಡೆ ಬ್ರ್ಯಾಂಡೆಡ್ ಸಿಗುತ್ತೆ, ಇನ್ನೊಂದು ಕಡೆ ಅದೇ ಲೋಕಲಲ್ಲೂ ಸೇಮ್ ಸಿಗುತ್ತೆ. ಆ ಥರ ಮೈಂಡ್ಸೆಟ್, ಬ್ರ್ಯಾಂಡೆಡ್ ಮೈಂಡ್ಸೆಟ್ ಯಾರಿಗೆ?
ನನಗಿಲ್ಲ ಅನಿಸುತ್ತೆ ಬ್ರ್ಯಾಂಡೆಡ್ ಮೈಂಡ್ಸೆಟ್.
ನಾನಿದ್ದೀನಿ, to be honest ಇದ್ದೀನಿ.
Vachan, branded mindset. ಓಕೆ, ಯೋಗ ಮತ್ತು ಜಿಮ್, ಆರ್ಟಿಸ್ಟ್ ಅಂತ ಅಂದಮೇಲೆ ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟೇ ಕೊಡ್ತೀರಾ ಅನ್ನುವಂಥದ್ದು.
ಎಸ್,
ಸೊ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಾ ಇಬ್ರು, ಯೋಗ ಆರ್ ಜಿಮ್?
ನಾನು ಅವರು ಸೇರಿಸ್ಕೊಳಲ್ಲ. ಇಲ್ಲ, ಹಾಂ, ಇಲ್ಲ.
ನೀವು ಯೋಗಾನೂ ಮಾಡಲ್ಲ? ಏನಕ್ಕೆ ಬಿಡಿ, ನೀವು ಕರೆಕ್ಟಾಗೇ ಇದ್ದೀರಾ.
ನಾನು ಎರಡೂ ಮಾಡ್ತೀನಿ.
ಓಕೆ,
ಶೂಟ್ ಇಲ್ದಾಗ ಒಂಥರ, ಬ್ರೇಕ್ ಇದ್ದಾಗ ರೆಗ್ಯುಲರಾಗಿ ಜಿಮ್ಮಿಗೆ ಹೋಗ್ತೀನಿ, ಯೋಗಕ್ಕೆ ಹೋಗ್ತೀನಿ.
ಹ್ಞೂ ಓಕೆ, ಎಷ್ಟು ಅವರ್ ರೆಗ್ಯುಲರ್ ಅಂದರೆ ಎಷ್ಟು ಅವರ್ಸ್ ಸ್ಪೆಂಡ್ ಮಾಡ್ತೀರಾ ಅಲ್ಲಿ?
ಜಿಮ್ ಜಾಸ್ತಿ ಮಾಡೋದು ಆ್ಯಕ್ಚುಲಿ 2 hours.
ಹ್ಞೂ 2 hours.
S.
Okay, ಈಗ ಒಂದು ಟ್ವಿಸ್ಟ್ ಇಡ್ತೀನಿ. ಈಗ ನಿಮ್ಮ ಹತ್ರ ದುಡ್ಡಿಲ್ಲ, ಯಾವುದೋ ಒಂದು ತುಂಬ ತೊಂದರೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ, ಯಾರಿಗೆ ಕಾಲ್ ಮಾಡ್ತೀರಾ? ಮಧುಮಿತಾ ಅವ್ರು ಫಸ್ಟು, ನಿಮಗೆ ನೆಕ್ಸ್ಟ್ ಬರುತ್ತೆ ಅದೇ ಸೇಮ್ ಕ್ವಶನ್.
ಯಾರಿಗೆ ಅಂದರೆ ಅಪ್ಪನೇ, ಅಪ್ಪಂಗೆ ಕಾಲ್ ಮಾಡೋದು.
ಅಪ್ಪಗೆ ಕಾಲ್ ಮಾಡಿ. ಓಕೆ, ಮಾಡಿ ನೋಡೋಣ. ಮೊಬೈಲ್ ಇದೆಯಾ?
ಅಮ್ಮನ ಹತ್ರ ಇದೆ.
ಓಕೆ, ಅಪ್ಪಂಗೆ ಕಾಲ್ ಮಾಡಿ ಏನಂತ ಕೇಳ್ತೀರಾ ಫಸ್ಟು?
ಅಪ್ಪ ಹಿಂಗೆ ದುಡ್ಡೆಲ್ಲ ಫೋನ್ಪೇ ಮಾಡಬೇಡಿ ಅಂತ ಹೇಳ್ತೀನಿ.
ಹ್ಞೂ ತಕ್ಷಣ ನಿಮ್ಮಪ್ಪನ ರಿಯಾಕ್ಷನ್ ಏನಿರುತ್ತೆ? ಅಂದರೆ ತೊಂದರೆಯಲ್ಲಿ ಇದ್ದೀರ, ಏನು ತೊಂದರೆ ಅಂತಲೂ ಕೇಳೋದಿಲ್ಲ, ಫಟ್ ಅಂತ.
ಏನಿಲ್ಲ, ಅಪ್ಪ ಮಾಡ್ತಾರೆ. ಅಂದರೆ ಕೇಳ್ತಾರೆ ಏನು ಅಂತ, ಏನೇ ಇದ್ರೂ ಮಾಡೇ ಮಾಡ್ತಾರೆ, ಆ ಕಾನ್ಫಿಡೆನ್ಸು.
ಹ್ಞೂ ಹ್ಞೂ ಓಕೆ, ಅಪ್ಪ ಇರಲಿಲ್ಲ ಅಂದರೆ ನಾನು ಫೋನ್ ಮಾಡಿಸ್ತಾ ಇದ್ದೆ, because ಇಲ್ಲೇ ಇದ್ದಾರೆ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಹೌದು.
ಈಗ ವಚನ್ ಅವ್ರಿಗೆ ಇಡೋಣ ಆ ಟ್ವಿಸ್ಟ್.
ಹಾಂ,
ಈಗ ನಿಮ್ಮ ಹತ್ರ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀರ,
ನಾನು ಪಪ್ಪಂಗೆ ಫೋನ್ ಮಾಡಲ್ಲ, ಅವ್ರು ಬ್ಯುಸಿ ಇರ್ತಾರೆ. ಫ್ರೆಂಡ್ಸಿಗೆ ಫೋನ್ ಮಾಡ್ತೀನಿ.
ಫ್ರೆಂಡ್ಸ್ ಕೊಡ್ತಾರಾ? ಕಾಲ್ ಮಾಡಿ ನೋಡೋಣ ಯಾರು ಕೊಡುವಂಥ ಫ್ರೆಂಡ್ಸ್.
ಓ ಆಬ್ವಿಯಸ್ಲಿ. ಫೋನ್ ಇಲ್ಲ ನನ್ನ ಹತ್ರ, ಅಲ್ಲಿ ಹಾಕಿದ್ದೀನಿ.
ಹೌದಾ, ಮಾಡ್ಬೋದಲ್ಲ ತಂದು? ಹಾಂ, ಓಕೆ, ನೋಡೋಣ ಲೈವಲ್ಲಿ, ಅಂದರೆ ರೆಕಾರ್ಡಿಂಗ್ ಆಗ್ತೈತೆ.
ಮಾಡ್ಬೋದು. ಲೈವ್ ಅಲ್ಲ? Yes yes.
S,
ನೀವು ಮಾತಾಡಿದ ತಕ್ಷಣ, ನೀವು ಮಾತಾಡಿದ ಕೇಳೇ ಹಾಕ್ಬಿಡ್ಬೇಕು ಅವರು.
ಹಲೋ ಮಗ, 1,000 ನನ್ನ ಗೂಗಲ್ ಪೇ ಮಾಡು, ಇಲ್ಲಿ ವರ್ಕ್ ಆಗ್ತಾಯಿಲ್ಲ.
ಹೇಗೆ ಮಾಡ್ಬೇಕಾ?
ಹಾಂ ಮಾಡು. Okay, thank you.
ಯಪ್ಪ, ಇಂಥ ಫ್ರೆಂಡ್ಸ್ ಇರಬೇಕು ಸೀರಿಯಸ್ ಆಗಿ.
ವಾವ್, ಇಂಥ ಫ್ರೆಂಡ್ಸ್ ಇರ್ಬೇಕು ಆ್ಯಕ್ಚುಲಿ.
ಹೌದು
ಯಾರದು ನೇಮ್ ಹೇಳ್ಬಿಡಿ ಪಾಪ.
ನೇಮ್ ಅಕ್ಷಯ್ ಭೀಮಟ್ ಮಗ, thank you. ಆಮೇಲೆ ಇಂಟರ್ವ್ಯೂ ಅಲ್ಲಿ ನೋಡೋಂತಿ
ಅಲ್ಲ, ಅವ್ರು ಏನಕ್ಕೆ ಅಂತನೂ ಕೇಳಿಲ್ಲ, ಫಟ್ ಅಂತ.
ಕೇಳಲ್ಲ.
ಅಂದ್ರೆ ಒಳ್ಳೆ ಸ್ನೇಹಿತರ ಬಳಗ ಇದೆ ವಚನ್ ಅವ್ರಿಗೆ.
ಇವಾಗ ಅವ್ರು ಹಾಕಿದ್ದಾರೆ, ಮತ್ತೆ ವಾಪಸ್ ಹಾಕ್ತೀರಾ?
ಖಂಡಿತ ಇದೆ, ಹಾಕ್ತೀನಿ
ಏನು?
ಅಮೌಂಟ್ ಇವಾಗ ಕಳಿಸ್ತಾರಲ್ವಾ, ಮತ್ತೆ ಇವ್ರು ವಾಪಸ್ ಕಳಿಸ್ತಾರಾ ಅಂತ ಕೇಳ್ತಿದ್ದೀನಿ.
ಹಾಂ, ಅಂತ ಫ್ರೆಂಡಿಗೆ ಕಳಿಸಿಲ್ಲ ಅಂದ್ರೆ ಕಳಿಸಿ ದೇವ್ರು ಮೆಚ್ಚೋದಿಲ್ಲ ಆಮೇಲೆ ಅಲ್ವಾ ವಚನ್?
ಹಾಕ್ತೀನಿ ಪಾಪ, ಕೇಳಿದ ತಕ್ಷಣ ಕಳಿಸಿದ್ದಾರೆ ಮತ್ತೆ. ಹಾಂ ಹಾಂ
ಓಕೆ, ಅಲ್ಲಿ ಅಪ್ಪಂಗೆ ಕೇಳಲ್ಲ, ಫ್ರೆಂಡ್ಸ್ಗೆ ಕೇಳೋದು ವಚನ್ ಅವರು, ಅಪ್ಪ ಬ್ಯುಸಿ ಇರ್ತಾರೆ ಅನ್ನೋ ಕಾರಣಕ್ಕೆ.
ಹ್ಞೂ
ಓಕೆ, ನೆಕ್ಸ್ಟ್ ಫೇವ್ರೆಟ್ ಸ್ವೀಟ್ ಹಬ್ಬದ ಟೈಮಲ್ಲಿ?
ನನಗೆ ಗುಲಾಬ್ ಜಾಮೂನ್ ಅಂದರೆ ಇಷ್ಟ.
ಗುಲಾಬ್ ಜಾಮೂನ್.
ಹಬ್ಬದ ಟೈಮಲ್ಲ ಹೋಳಿಗೆ.
ನನಗೆ ರಸ್ಮಲೈ ಮತ್ತು ಕಾಜು ಬರ್ಫಿ.
ಹೋಳಿಗೆ.
ಈಗ ನನಗೂ ಇಷ್ಟ.
ಏಳಾಗಿದೆ ನೀವು ಆಲ್ರೆಡಿ.
ಓಕೆ, ಫೇವ್ರೆಟ್ ಫುಡ್ ಇದು ಅಂದರೆ ನಿಮಗೆ ಹೊಟ್ಟೆ ತುಂಬಿದಾಗಲೂ ಕೂಡ ಕೊಟ್ಟರೆ ನಾನು ತಿಂತೀನಿ ಅನ್ನುವಂತಹ ಫುಡ್?
Bisibelebath.
Okay, dosa.
ನನಗೆ dosa.
Okay, favourite colour? ಯಾಕಂದರೆ ನಿಮ್ಮ ಫ್ಯಾನ್ಸ್ಗೆ ನಿಮ್ಮ ಬಗ್ಗೆ ಡೀಪಾಗಿ ತಿಳ್ಕೊಬೇಕು ಅಂತ ಇರುತ್ತೆ, ಸೊ ಅಂಥವ್ರಿಗೆ ಯೂಸ್ ಆಗುತ್ತೆ ಈ rapid fire.
Favourite colour black.
Black.
ಎಲ್ಲ ಕಲರು ಇಷ್ಟ, ಅದರಲ್ಲಿ black, white, red
Black, white, red, ಮೂರು, ಒಂದು ಮೂರಲ್ಲಿ ಒಂದು.
and black.
Black, ಅದಕ್ಕೆ ಬ್ಲ್ಯಾಕೇ ವೇರ್.
ಕಾಪಿ ಮಾಡಿಬಿಟ್ರು ಅವರು.
ಇದು ನೇವಿ ಬ್ಲೂ. ಇದು
Navy blue. Okay, ಹಾಂ, ಎಸ್. ಫೇವ್ರೆಟ್ ಹೀರೋ ಕನ್ನಡ ಚಿತ್ರರಂಗದಲ್ಲಿ?
Rocking star Yash.
Super.
ನನಗೆ ಟು ಬಿ ಆನೆಸ್ಟ್ ಎಲ್ಲರೂ ಇಷ್ಟ, ಯಾರನ್ನೂ ಬಿಟ್ಕೊಡೋಕೆ ಇಷ್ಟ ಇಲ್ಲ.
ಹಾಂ,
ಅದರಲ್ಲಿ ಸ್ವಲ್ಪ ಜಾಸ್ತಿ ಅಂದರೆ ಸುದೀಪ್ ಸರ್ ಮತ್ತು Yash sir.
ಜಾಸ್ತಿ ಅಂದರೆ ನನ್ನ Sudeep sir, Yash sir. Okay, super. ಇನ್ನು ಆ್ಯಕ್ಟರ್ ಆಗಿಲ್ಲ ಅಂದಿದ್ರೆ, ಈಗ ಆಲ್ರೆಡಿ ಫೀಲ್ಡಿಗೆ ಇಳಿದು ಬಿಟ್ಟಿದ್ದೀರಾ, ಇದು ನಟನೆಯಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ನೀವು ಕೂಡ ಹೀರೋ. ಇನ್ ಕೇಸ್ ಇದಾಗಿಲ್ಲ ಅಂದಿದ್ರೆ ಏನಾಗ್ತಾ ಇದ್ರಿ? ಏಮ್, ಗುರಿ?
ಏನಾಗ್ತಾ ಇದ್ವಿ ಆ್ಯಕ್ಚುಲಿ ನಾನು ಸೆಕೆಂಡ್ ಆಪ್ಷನ್ ಅಂತ ನೋಡಲ್ಲ, but civil engineer or cricketer.
Cricketer or civil engineer, ಅದೇ ಗುರಿ. ಓಕೆ, ಡಾಕ್ಟರ್ ಆಗ್ತಿದ್ರಿ ಪಕ್ಕ.
ನಾನು ಡಾಕ್ಟರ್ ಆಗ್ತಿದ್ದೆ, ಕಾರ್ಡಿಯಾಲಜಿಸ್ಟ್ ಆಗಬೇಕು ಅಂದ್ಕೊಂಡಿದ್ದೆ.
ಸೂಪರ್. ಹೀರೋಯಿನ್ ಹೇಳಲಿಲ್ಲ, ಫೇವ್ರೆಟ್ ಹೀರೋ ಮಾತ್ರ ಹೇಳಿದ್ರಿ ಇಬ್ಬರು. ಹೀರೋಯಿನ್, ಫೇವ್ರೆಟ್ ಹೀರೋಯಿನ್ ಕನ್ನಡ ಚಿತ್ರರಂಗದಲ್ಲಿ?
ರಚಿತಾ ರಾಮ್ ಮ್ಯಾಮ್ ಇಷ್ಟ ನನಗೆ.
Radhika ma'am.
Radhika Pandit. Okay, ಊಟ ಮಾಡಿಕೊಂಡು.
Actually heroine ಹೆಸರು ಇನ್ನೊಂದು ಹೊಸದಾಗಿ ಇಷ್ಟ ಆಗಿರೋದು ರುಕ್ಮಿಣಿ ವಸಂತ್ ಅವರು, ಸಪ್ತಸಾಗರದ ಆಚೆಯಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿ.
ಹಾಂ ಹಾಂ, ಹ್ಞೂ ಹ್ಞೂ ಅಲ್ಲಿಗೆ ಇಬ್ಬರ ಹೆಸರು ತಗೊಂಡ್ರು.
ಹಾಂ,
ಓಕೆ, ಇನ್ನು ಯಾವುದೋ ಮದುವೆ ಫಂಕ್ಷನ್ಸಲ್ಲಿ ಈಗ ಎಲ್ಲೋ PGಲೋ ಹಾಸ್ಟೆಲಲ್ಲೋ ಇದ್ದಾಗ ನಾವೆಲ್ಲ ಕಾಲೇಜ್ ಡೇಸಲ್ಲಿ ಹೋಗಿ ಗೊತ್ತಿಲ್ಲದೆ ಇರೋ ಮದುವೆಗೆ ಊಟ ಮಾಡಿ ಬಂದಿರೋದೆಲ್ಲ ಈ ಥರ ಇನ್ಸಿಡೆಂಟ್ಸ್ ಇದೆ. ನಿಮ್ಮ ಲೈಫಲ್ಲಿ ಏನಾದರೂ ಇದ್ದರೆ ಶೇರ್ ಮಾಡಿ ಆ ಥರ ಇನ್ಸಿಡೆಂಟ್ಸ್.
ಗೊತ್ತಿಲ್ಲದೆ ಇರೋ ಮದುವೆಗೆ ಹೋಗಿ.
ಹೋಗಿ ಈಗ ಫ್ರೆಂಡ್ಸ್ ಕರೀತಾರೆ, ಇಲ್ಲ ಗೊತ್ತಿಲ್ಲದೆ ಏನೋ ಮದುವೆ ಊಟ ತಿನ್ನಬೇಕು ಅಂತ ಹೋಗ್ಬಿಟ್ಟು ತಿನ್ಕೊಂಡು ಬಂದಿರೋದು, ಆ ಥರ ಇನ್ಸಿಡೆಂಟ್ಸ್.
ಹಾಂ, ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿರುವಾಗ, ಇವಾಗ ನನಗೆ ಅವ್ರ ರಿಲೇಟಿವ್ಸ್ ಯಾರಂತಲೇ ಗೊತ್ತಿರಲ್ಲ.
ಇಲ್ಲ, ಹೋಗಿಲ್ಲ.
ಹ್ಞೂ
ಅಪ್ಪ ಅಮ್ಮ ಕರ್ಕೊಂಡೋದ್ರು ಹೋಗ್ಬಿಡ್ತಿದ್ದೆ.
ಅಲ್ಲ, ಅಪ್ಪ ಅಮ್ಮನ ಜೊತೆ ಅಲ್ಲ, ರಿಲೇಟಿವ್ಸ್ ಅಲ್ಲ.
ರಿಲೇಟಿವ್ಸ್ ಗೊತ್ತಿರೋರು, ಗೊತ್ತಿಲ್ಲ.
ನನಗೆ ಅವರು ಗೊತ್ತಿರಲ್ವಲ್ಲ. ಅದು ಇಲ್ಲ ಇಲ್ಲ ಅಂದರೆ ಇಲ್ಲ.
ಹಂಗಲ್ಲ. ಇಲ್ಲ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಎದುರುಗಡೆ ಒಂದು ಗೃಹ ಪ್ರವೇಶ ಏನೋ ನಡೀತಾ ಇದೆ, ಬಾ ಮಗ ಹೋಗಿ ಊಟ ಮಾಡ್ಕೊಂಬರೋಣ, ಈ ಹುಡುಗರು ಜಾಸ್ತಿ ಮಾಡ್ತಾರೆ.
ಹೇಳಬೇಕು ಅಂದರೆ ಅಲ್ಲ, ಹೇಳಬೇಕು ಅಂದರೆ ಆ ಥರ ಮಾಡಬೇಕು ಅಂತ ನನಗೆ ಆಸೆ, ಬಟ್ ಇನ್ನೂ ಆಗಲಿಲ್ಲ.
ಓಕೆ, ಇಲ್ಲಿ ನಮ್ಮ ಆಫೀಸ್ ಆಪೋಸಿಟಲ್ಲಿ ಒಂದು ಫಂಕ್ಷನ್ ನಡೀತಾ ಇದೆ, ಆಸೆ ಇದ್ರೆ ಅಲ್ಲಿ ಹೋಗಿ.
ಹೌದಾ?
ಬೇಡ ಬೇಡ, thank you.
ಅಲ್ಲ, ನಾನು ಜಸ್ಟ್ ಕಾಮಿಡಿಗೆ ಹೇಳಿದ್ದು. ಎಸ್, ನೀವು ಹುಡುಗರು ಮಾಡ್ತಾರೆ ಆ ಥರ ಜಾಸ್ತಿ.
ಇಲ್ಲ ಇಲ್ಲ, ನಾನು ಹೋಗಿಲ್ಲ.
ಓಕೆ, ಇನ್ನು ಹಬ್ಬದಲ್ಲಿ ಈ ಎಲ್ಲ ಹಬ್ಬಗಳು ಏನು ದೀಪಾವಳಿ, yugadi, ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಈ ಹಬ್ಬದಲ್ಲಿ ನಾನು ಇದನ್ನು ಮಿಸ್ ಮಾಡಿಕೊಂಡೆ ಅಂದರೆ ಶೂಟಿಂಗ್ ವಿಚಾರವಾಗಿ ಬೇಜಾರಾಗಿರೋದುಂಟಾ, ಆ ಥರ ಏನಾದರೂ ಇನ್ಸಿಡೆಂಟ್ಸ್?
ಇಲ್ಲ ಇಲ್ಲ, ಆವಾಗಲೇ ಹೇಳ್ದಂಗೆ ನಾನು ಶೂಟಿಂಗ್ ಇದ್ದರೆ ಖುಷಿ ಇರುತ್ತೆ.
ಹ್ಞೂ
ಆ್ಯಕ್ಚುಲಿ ವರ್ಕ್ ಮಾಡೋದೇ ಒಂದು ಸಂತೋಷ.
ಹ್ಞೂ ಏನು ಹಬ್ಬ ಮಿಸ್ ಆದರೆ ಏನು ಬೇಜಾರಿಲ್ಲ.
ಹೌದು. ಇಲ್ಲ ಇಲ್ಲ.